saraguru ತಾಲೂಕು ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದಿಂದ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ 2ನೇ ಹಂತದಲ್ಲಿ ಮುಷ್ಕರ ಕೈಗೊಂಡರು. ನಂತರ ತಸ್ಮಿಯಾ ಮಾತನಾಡಿ, ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕೆಲವೊಂದು ಮೂಲಭೂತ ಸೌಕರ್ಯಗಳು ಇಲ್ಲ, ಅದನ್ನು ಒದಗಿಸಿಕೊಡಬೇಕು. ಸಾರ್ವಜನಿಕರಿಗೆ ಸೇವೆ ಒದಗಿಸಿಕೊಡಬೇಕಾದರೆ ಗ್ರಾಮ ಅಧಿಕಾರಿಗಳಿಗೆ ಅವಶ್ಯಕವಾಗಿ ಕಚೇರಿ ಇಲ್ಲ, ಕಚೇರಿ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ನರಸಿಂಹ ಶೆಟ್ಟಿ, ಅಧ್ಯಕ್ಷ ಕುಮಾರ್, ಉಪಾಧ್ಯಕ್ಷ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಖಜಾಂಚಿ ಉಷಾ ಖರಾಡೆ, ತಾಲೂಕು ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಹೇಮಂತ್, ಪುರುಷೋತ್ತಮ, ನಾಗಪ್ಪ, ಸತ್ಯನಾರಾಯಣ, ತಸ್ಮಿಯಾ, ಚೈತ್ರ, ಸುಚಿತ್ರ, ಚಂದ್ರ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ಬೇಡಿಕೆಗಳು ಏನೇನಿದೆ ಅಂತ ಸಾರ್ವಜನಿಕರಿಗೆ ನೇರವಾಗಿ ನಾವು ಅವ್ರಿಗೆ ಸೇವೆಗಳನ್ನು ಒದಗಿಸ್ಕೊಳ್ಬೇಕು ಅಂತಂದರೆ ನಮಗೆ ಕಚೇರಿ ಬೇಕು ಸರ್. ಮುಖ್ಯವಾಗಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಒಂದು ಸುಸಜ್ಜಿತ ಕಚೇರಿ ಇಲ್ಲ, ಒಂದು ಕೂತ್ಕೊಳ್ಳೋಕ್ಕೆ ಟೇಬಲ್ ಇಲ್ಲ, ಕುರ್ಚಿ ಇಲ್ಲ. ಹಾಗಾಗಿ ನಮಗೆ ಒಂದು ಕಚೇರಿ ವ್ಯವಸ್ಥೆ ಆಗಬೇಕು. ಆಮೇಲೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸುಮಾರು 15-20 ವರ್ಷದಿಂದ ಸೇವೆಯಲ್ಲೇ ಇದ್ದಾರೆ ಸರ್. ಆದರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಮುಂಬಡ್ತಿ ಕೊಟ್ಟಿಲ್ಲ ಈವರೆಗೂ. ನಮ್ಮಲ್ಲಿ ಮೊಬೈಲ್ ಆ್ಯಪ್ ತುಂಬ, ನಮಗೆ ಮೊಬೈಲ್ ಆ್ಯಪ್ ಮೂಲಕ ನಮಗೆ ಕೆಲಸದ ಒತ್ತಡ ಇದೆ ಸರ್. ರ್ಯಾಂಕಿಂಗ್ ಕೇಳ್ತಾರೆ ನಮಗೆ, ಇಷ್ಟೇ ಅವಧಿಯಲ್ಲಿ ಕೆಲಸ ಕಾರ್ಯಗಳು ಆಗಬೇಕು ಅಂತ ನಮ್ಮ ಮೇಲೆ ಒತ್ತಡ ಹೇರ್ತಾರೆ. ಸಂಯೋಜನೆ app, e office, Aadhaar seeding, land beat, Bagair Hukum, 124, ಈ ಥರ ನವೋದಯ, ಸಕಾಲ 125 ಅವೆಲ್ಲ ತುಂಬ ಆ್ಯಪ್ಗಳಿದೆ ಸರ್. ಕೆಲಸ ಕೇಳಲಿ ಸರ್, ಕೆಲಸ ಮಾಡ್ತೀವಿ. ಆದರೆ ನಮಗೆ ಇಂತಿಷ್ಟೇ ಅವಧಿಯಲ್ಲಿ ಕೆಲಸ ಆಗಬೇಕು ಅಂತ ಅಂದರೆ ನಮ್ಮ ಮೇಲೆ ತುಂಬ ಒತ್ತಡ ಹೇರ್ತಿದ್ದಾರೆ ಸರ್. ಹಾಕಿದ್ದಾರೆ. ಈ ಹಿಂದೆ ನಮಗೆ ವರ್ಗಾವಣೆ ಇತ್ತು, ಅಂತರ್ ಜಿಲ್ಲೆಗೆ ನಾವು ವರ್ಗಾವಣೆಯಾಗಿ ಹೋಗ್ಬೋದಿತ್ತು. ಆದರೆ ಇವಾಗ ಅದನ್ನು ತೆಗ್ದಾಕಿದ್ದಾರೆ. ಇದರಿಂದ ಕೌಟುಂಬಿಕ ಸಮಸ್ಯೆಗಳಾಗ್ತಿದೆ ಸರ್. ಸಣ್ಣ ಸಣ್ಣ ಮಕ್ಕಳಿರೋರು ಇದ್ದಾರೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆಮೇಲೆ ದೂರ ದೂರ ಊರಿಂದ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಗರ್ಭಿಣಿಯರಿದ್ದಾರೆ, ಬಾಣಂತಿಯರಿದ್ದಾರೆ. ಹೀಗಾಗಿ ನಮಗೆ ಅಂತರ್ ಜಿಲ್ಲಾ ವರ್ಗಾವಣೆ ಒಂದು ಸರ್ಕಾರ ನಮಗೆ ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕು.
ತಂದೆ ತಾಯಿ ನೋಡಲು ಅವಕಾಶ.